ನಮಸ್ತೆ. ಮಂಗಳ ಗ್ರಹದ ಗುಣ ವಿಶೇಷಗಳು. ಮಂಗಳ ನಿಮ್ಮಲ್ಲಿ ಸ್ಟ್ರಾಂಗ್ ಇದ್ದರೆ ಪೊಲೀಸ್ ಆಗ್ಬೋದು, ಮಿಲಿಟ್ರಿ ಸೇರಬಹುದು, ಮೆಡಿಕಲ್ ಫೀಲ್ಡಿಗೂ ಹೋಗಬಹುದು. ಮಂಗಳ ಇದನ್ನೆಲ್ಲ ತೋರಿಸುತ್ತದೆ. ಕೃಷಿ, ಭೂಮಿ ಸಂಬಂಧ ಕೆಲಸ, ಹಲ್ಲು, ಭೂಗರ್ಭ, ಪಶುಪಾಲನೆ, ಯುದ್ಧ, ಬೆಂಕಿ, ಭೂಕಂಪ, ಚಿನ್ನ, ಇಂಜಿನಿಯರು, ಸರ್ಜನು, ಕಮಿಷನ್ ಏಜೆಂಟು, ಕಬ್ಬಿಣ ವಸ್ತು, ಮಾನಸಿಕ ಶಕ್ತಿ, ದೈಹಿಕ ತಾಕತ್ತು ಹೆಚ್ಚಿರುತ್ತದೆ. ಇದೆಲ್ಲ ಮಂಗಳ ಅಧಿಪತಿಯಾಗಿರುತ್ತಾನೆ. ನಿಮ್ಮ ಜಾತಕ ನೋಡಿಕೊಳ್ಳಿ. ನಿಮ್ಮ ರಾಶಿ ಮೇಷರಾಶಿಯಾಗಿದ್ದು ಅದರಲ್ಲಿ ಮಂಗಳ ಮೇಷದಲ್ಲಿದ್ದರೆ ಉತ್ತಮ ವ್ಯಾಪಾರಿಯಾಗಿರ್ತೀರ, ಧನವಂತರೂ ಆಗಿರ್ತೀರ, ದೇಹದಲ್ಲಿ ಗಾಯ ಇರುತ್ತದೆ, ಹೋರಾಟಗಾರರು ಆಗಿರ್ತೀರ, ಗಣಿತಜ್ಞ, ರಾಜನೀತಿ. ವೃಷಭದಲ್ಲಿ ಎಲ್ಲರೂ ಮಂಗಳ ಇದ್ದರೆ, ಅಂದರೆ ಕುಜ ಇದ್ದರೆ ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ ಇರುತ್ತದೆ, ಒರಟರಾಗಿರ್ತೀರ, ಸ್ವಲ್ಪ ಕಠಿಣ ಹೃದಯಗಳು, ಸ್ವಾರ್ಥ ಗುಣ ಹೆಚ್ಚಿರುತ್ತದೆ. ಮಿಥುನದಲ್ಲಿ ಕುಜ ಇದ್ದರೆ ಸೂಕ್ಷ್ಮ ಪ್ರವೃತ್ತಿಯವರು, ಸಂಸಾರದಲ್ಲಿ ಆಸಕ್ತಿ ಇರುತ್ತದೆ, ಸಂಗೀತ ಪ್ರಿಯರು, ಅಸಹನೆ ಹೆಚ್ಚಿರುತ್ತದೆ. ಕರ್ಕದಲ್ಲಿ ಮಂಗಳ ಇದ್ದರೆ ಬುದ್ಧಿಶಾಲಿಗಳು ಆಗಿರ್ತೀರ, ದೃಷ್ಟಿದೋಷ ಬರಬಹುದು, ಲಾಟ್ರಿಯಲ್ಲಿ ಆಸಕ್ತಿ ಇರುತ್ತದೆ, ಪ್ರವಾಸ ಪ್ರಿಯರು ಆಗಿರ್ತೀರ. ಸಿಂಹದಲ್ಲಿ ಮಂಗಳ ಇದ್ದರೆ ತಂದೆ ತಾಯಿಯನ್ನು ಹೆಚ್ಚು ಪ್ರೀತಿಸುತ್ತೀರಾ, ಖ್ಯಾತಿಯನ್ನು ಪಡೆಯುತ್ತೀರಾ. ಕನ್ಯದಲ್ಲಿ ಮಂಗಳ ಇದ್ದರೆ ಗರ್ವ ಹೆಚ್ಚಿರುತ್ತದೆ, ಆತ್ಮವಿಶ್ವಾಸಿಗಳು ಆಗಿರ್ತೀರಾ, ಅಂದರೆ ಹೊಟ್ಟೆ ನೋವು ಕಾಡಬಹುದು, ಸೇಡಿನ ಮನೋಭಾವನೆ ನಿಮ್ಮಲ್ಲಿ ಇರುತ್ತದೆ. ತುಲದಲ್ಲಿ ಮಂಗಳ ಇದ್ದರೆ ಕಠಿಣ ಮನಸ್ಸು, ಹೊಗಳಿಕೆ ಪ್ರಿಯರಾಗಿರ್ತೀರಾ, ಪ್ರೇಮಿಗಳು, ಹೆದರಿಕೆ ಸ್ವಭಾವ ಇರುತ್ತದೆ. ವೃಶ್ಚಿಕದಲ್ಲಿ ಒರಟರಾಗ್ತೀರಾ, ಅಹಂಕಾರ ಹೆಚ್ಚಿರ್ತದೆ, ಎತ್ತರವಾಗೂ ಇರುತ್ತೀರಾ, ಯಶಸ್ಸು ಸಿಕ್ಕೇ ಸಿಗುತ್ತದೆ. ಧನುವಿನಲ್ಲಿ ಮಂಗಳ ಇದ್ದರೆ ಖ್ಯಾತಿ ಪಡೆಯುತ್ತೀರಾ, ರಾಜಕಾರಣಿ ಆಗಬಹುದು, ಆದರೆ ಜಗಳಗಂಟರು, ಕಾನೂನು ತಕರಾರು ನಿಮಗೆ ಆಗುತ್ತಲೇ ಇರುತ್ತದೆ, ಸಂಪ್ರದಾಯ ಪ್ರಿಯರು, ಭೋಗಿಗಳು ಆಗುತ್ತೀರಾ. ಮಕರದಲ್ಲಿ ಮಂಗಳ ಉಚ್ಚ ಆಗಿರ್ತಾನೆ, ಹಾಗಾಗಿ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ, ರಾಜಕೀಯದಲ್ಲಿ ಯಶಸ್ಸು ಕೊಡ್ತಾನೆ, ಆಸ್ತಿವಂತರು ಆಗ್ತೀರಾ, ಸಾಹಸಿ, ಉದಾರಿ, ಧೈರ್ಯ, ಉತ್ತಮ ಫಲ ಸೂಚಿತವಾಗಿದೆ. ಕುಂಭದಲ್ಲಿ ಮಂಗಳ ಇದ್ದರೆ ವಿವೇಕ ಕಡಿಮೆ ಇರುತ್ತದೆ, ಸುಖ ಕಮ್ಮಿ, ಹೋರಾಟ ಮಾಡಬೇಕು. ಮೀನದಲ್ಲಿ ಇದ್ದರೆ ಮೊಂಡುತನ ಕೊಡುತ್ತಾನೆ, ಅಶಾಂತಿ ಕೊಡುತ್ತಾನೆ, ಸಿಟ್ಟು, ಹೊಟ್ಟೆ ನೋವು ಕೊಡುತ್ತಾನೆ. ಇದೆಲ್ಲ ಪರಿಹಾರಕ್ಕಾಗಿ ಶಾಂತಿ ಮಾಡಿಕೊಳ್ಳಿ, ಜಪ ಪೂಜೆ ಮಾಡಬಹುದು, ಸುಬ್ರಹ್ಮಣ್ಯ ಆರಾಧನೆ, ಗಣಪತಿ ಪೂಜೆ, ದೇವಿ ಆರಾಧನೆ ಮಾಡಿದರೆ ಒಳ್ಳೆಯದಾಗುತ್ತದೆ.